ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ RJ Avinash. ಇದು ನಮ್ಮ ರೇಡಿಯೋ, ಇದು Mysore Radio. ಮೈಸೂರು ಅಂದ್ರೆ ಸಂಸ್ಕೃತಿ, ಮೈಸೂರು ಅಂದ್ರೆ ಕಲೆ. ನಮ್ಮ ಮೈಸೂರಿನಲ್ಲಿ ಇರುವಂತಹ ಭರತನಾಟ್ಯ ಕಲಾವಿದೆ ಒಬ್ರನ್ನ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅವ್ರ ಬಗ್ಗೆ ಬಹಳಷ್ಟು ಕೇಳಿದ್ದೆ, ಅವರು ಭರತನಾಟ್ಯ ಮಾಡೋದನ್ನು ಕೂಡ ನಾನು ನೋಡಿದ್ದೆ. ನಾನು ಚಿಕ್ಕ ವಯಸ್ಸಿಂದ ಅವರು ಭರತನಾಟ್ಯ ಮಾಡೋದನ್ನ ನೋಡಿಕೊಂಡು ಬಂದಿದ್ದೀನಿ. ಬಹಳಷ್ಟು ಮಕ್ಕಳಿಗೆ ಭರತನಾಟ್ಯವನ್ನು ಹೇಳ್ಕೊಡ್ತಾ ಇದ್ದಾರೆ, ಬಹಳಷ್ಟು ಪ್ರಶಸ್ತಿಗಳನ್ನು ತಮ್ಮದಾಗಿಸ್ಕೊಂಡಿದ್ದಾರೆ. ಇವತ್ತು ನಮ್ಮ ಮೈಸೂರು ರೇಡಿಯೋದಲ್ಲಿ ಅವರು ಬಂದಿದ್ದಾರೆ. ನಮ್ಮ ಹೆಮ್ಮೆಯ ಮೈಸೂರಿನ ಕಲಾವಿದೆ ಆಗಿರುವಂತಹ ಶ್ರೀಮತಿ ನಾಗಲಕ್ಷ್ಮಿ ಮೇಡಮ್ ಅವರು ಬಂದಿದ್ದಾರೆ. ನಮಸ್ಕಾರ ಅಮ್ಮ.
ನಮಸ್ತೆ. ನಮಸ್ತೆ.
ಬಹಳ ಸಂತೋಷ, ಏಕೆಂದ್ರೆ ಚಂಪಕ ಅಕಾಡೆಮಿ ಅಂದ ಕೂಡಲೇ ನನಗೆ ನೆನಪಾಗೋದು ನಮ್ಮ ನಾಗಲಕ್ಷ್ಮಿ ಮೇಡಮ್. ಅಮ್ಮ, ಬಹಳ ಸಂತೋಷ ಆಯ್ತು. ತಾವು ಆ ಭರತನಾಟ್ಯದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿರುವಂಥವ್ರು ನಮ್ಮ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ತುಂಬಾ ಸಂತೋಷ ಆಗ್ತಿದೆ ಅಮ್ಮ. ನಿಮ್ ಬಗ್ಗೆ ಹೇಳೋದಾದ್ರೆ, ನೀವು ಹುಟ್ಟಿದ್ದು ಬೆಳೆದಿದ್ದು, ಅಪ್ಪ ಅಮ್ಮ.
ನಿಮಗೂ ನಮಸ್ಕಾರ ಹಾಗೂ Mysore Radio ಕೇಳಿಗರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ನಾನು ಹುಟ್ಟಿದ್ದು ಬೆಂಗಳೂರಿನಲ್ಲಿ, ಅಲ್ಲಿಯೇ ಭರತನಾಟ್ಯ ಕೂಡ ಕಲ್ತಿದ್ದು, ಹಾಗೆ ಇಂಜಿನಿಯರಿಂಗ್ ಪದವಿ ಕೂಡ ಅಲ್ಲಿಯೇ ಮಾಡಿದ್ದು.
ಓಹೋ. ಹ್ಮ್ ಹ್ಮ್
ನಂತರ ಮೈಸೂರಿಗೆ ಅಲ್ಲಿಯೇ ಭರತನಾಟ್ಯ ಕಲಿತು ವಿದ್ವತ್ ಪರೀಕ್ಷೆ ಮಾಡಿ ರಂಗಪ್ರವೇಶ ಮಾಡಿ ಶ್ರೀಮತಿ ವಿದುಷಿ ವಸಂತಲಕ್ಷ್ಮಿ ಅವ್ರ ಹತ್ರ.
ಹ್ಮ್
ನಂತರ ಮೈಸೂರಿಗೆ ಬಂದು ಎರಡು ಸಾವಿರದ ಮೂರರಿಂದ ನಾನು ವಿದುಷಿ ಡಾಕ್ಟರ್ ವಸುಂಧರಾ ದೊರೆಸ್ವಾಮಿ ಅವರಲ್ಲಿ ನನ್ನ ಕಲಿಕೆನ ಮುಂದುವರಿಸಿ ಅವರ ಒಂದು ಸಂಸ್ಥೆಯಲ್ಲಿ ಕೂಡ ನಾನು ಒಂದು ಏಳೆಂಟು ವರ್ಷ ಅವರು ಇಲ್ಲದ ಸಂದರ್ಭದಲ್ಲಿ ನಾನು ಪಾಠ ತೆಗೆದುಕೊಳ್ತಾ ಇದ್ದೆ, ಅವರು ಊರಲ್ಲಿ ಇಲ್ಲದ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ನಂತರ ಚಂಪಕ ಅಕಾಡೆಮಿ, ಹಾಗೆ ಚಂಪಕ ಅಕಾಡೆಮಿ ಕೂಡ ಪ್ರಾರಂಭವಾಯಿತು ಜೊತೆ ಜೊತೆಯಲ್ಲೇ.
ಹ್ಮ್
ಅಲ್ಲಿ pre school L K G U K G ನಡೆಸ್ಕೊಂಡು ಹೋದ್ವಿ. ಇವಾಗ ಅದು ನಾಲ್ಕು ಕಡೆ ಮೈಸೂರಿನಲ್ಲಿ ನಾಲ್ಕು ಸೆಂಟರ್ಸ್ ಆಗಿ ಬೆಳೆದಿದೆ ಅನ್ನೋದಕ್ಕೆ ಬಹಳ ಸಂತೋಷ ಆಗುತ್ತೆ.
ಖಂಡಿತ. ಹ್ಮ್
ಹಾಗೆ ಭರತನಾಟ್ಯದಲ್ಲಿ ಮುಂದುವರಿಸ್ತಾ ನಾನು ಎಮ್ ಎ ಪದವಿ ಕೂಡ ಮಾಡಿದೆ.
ಹ್ಮ್
ನಂತರ ಪಿ ಎಚ್ ಡಿಯಲ್ಲಿ ಸಂಶೋಧನೆಯಲ್ಲಿ ಕೂಡ ನನಗೆ ಆಸಕ್ತಿ ಇದ್ದಿದ್ದರಿಂದ ಅದನ್ನು ಕೂಡ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರ್ ಕೆ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಪಿ ಎಚ್ ಡಿ ಪದವಿ ಕೂಡ ನಾನು ಪೂರೈಸಿಕೊಂಡೆ. ಇದರ ಮಧ್ಯದಲ್ಲೇ ನನಗೆ ನಾಟ್ಯಶಾಸ್ತ್ರದ ಒಂದು ಕಲಿಕೆಯಲ್ಲಿ ಬಹಳ ಅಭಿರುಚಿ ಇದ್ದಿದ್ದರಿಂದ ಡಾಕ್ಟರ್ ಶೋಭಾ ಶಶಿಕುಮಾರ್ ಅಂತ ಬೆಂಗಳೂರಿನಲ್ಲಿ ಪದ್ಮಾ ಸುಬ್ರಹ್ಮಣ್ಯಂ ಡಾಕ್ಟರ್ ಪದ್ಮಾ ಸುಬ್ರಹ್ಮಣ್ಯಂ ಅವರ ಶಿಷ್ಯೆಯಾದ ಡಾಕ್ಟರ್ ಶೋಭಾ ಶಶಿಕುಮಾರ್ ಅವರಲ್ಲಿ ಕೂಡ ನಾನು ನಾಟ್ಯಶಾಸ್ತ್ರದ ಕರಣಗಳನ್ನು ಅಭ್ಯಾಸ ಮಾಡಿದ್ದೇನೆ.
ಹ್ಮ್
ಹಾಗೆಯೇ ಕಲರಿ ಪಯಟುನಲ್ಲಿಯೂ ನನಗೆ ಬಹಳ ಒಂದು ಆಸಕ್ತಿ ಇತ್ತು. ಬೆಂಗಳೂರಿನಲ್ಲಿ ಹೋಗಿ ಮೂರು ವರ್ಷಗಳ ಕಾಲ ಗುರು ಕೃಷ್ಣ ಪ್ರತಾಪ್ರವರಲ್ಲಿ ನಾನು ಕಲರಿ ಪಯಟು ಕೂಡ ಕಲ್ತಿದ್ದೇನೆ.
ಹಾ ಹಾ ಬಹಳ ಸಂತೋಷ.
ಈಗ ಸದ್ಯ ಕಥಕ್ ಕಲಿಕೆಯನ್ನು ಕೂಡ ವಿದುಷಿ ಭಾರತಿ ವಿಠಲ್ ಅವರಲ್ಲಿ ಮಾಡ್ತಾ ಇದ್ದೇನೆ.
ಓಹೋ.
ಇದು ನನ್ನ ನೃತ್ಯದ ಒಂದು
ನನಗೆ ಈ ಭರತನಾಟ್ಯ ಅಂದ್ರೆ ಬಹಳ ಖುಷಿ ಕೊಡೋದೇನಂದ್ರೆ, ಈಗ ನೀವು ಸ್ಟೇಜ್ ಮೇಲೆ ಹೋದಾಗ ಅಭಿನಯದ ಒಳಗಡೆ ನಿಮ್ಮನ್ನು ನೀವು ಇನ್ವಾಲ್ವ್ ಮಾಡ್ಕೊಳ್ಳುವಂಥ ರೀತಿ.
ಆಗು ಹೋಗೋದು.
ಈಗ ಒಂದು ಕೃಷ್ಣನ ಪಾತ್ರ ಮಾಡಬೇಕು ಅಂದ್ರೆ ಕೃಷ್ಣನ ಪಾತ್ರ ಮಾಡ್ತಿದ್ದೀನಿ ಅಲ್ಲ, ನೀವೇ ಆ ಕ್ಷಣ ಕೃಷ್ಣ ಆಗೋಗ್ತೀರಾ. ಸೊ ಇದು ಹೇಗೆ ಇದು ಅಂತ ನಾನು ನಿಮ್ಮಲ್ಲಿ ಕೇಳಕ್ಕೆ ಇಷ್ಟ.
ಹೌದು, ಅದು ಅಭ್ಯಾಸ ಮಾಡ್ತಾ ಮಾಡ್ತಾ ಬರಬೇಕು.
ಹ್ಮ್
ಹಾಗಾಗಿ ನಾನು ನಮ್ಮ ಶಿಷ್ಯಂದ್ರಿಗೂ ಯಾವಾಗಲೂ ಹೇಳ್ತಾ ಇರ್ತೀನಿ, ಇದು ಕ್ಲಾಸ್ ರೂಮ್ ಕಲೆ ಅಲ್ಲ, ಇದು ಪರ್ಫಾರ್ಮಿಂಗ್ ಆರ್ಟ್.
ಹ್ಮ್
ಇದು ನಾವು ಹೋಗಿ ಒಂದು ವೇದಿಕೆಯಲ್ಲಿ ನಾವು ಅದನ್ನು ನೃತ್ಯ ಮಾಡಿದಾಗಲೇ ನಾವು ಅದರ ಒಳ ಅರ್ಥ ನಮಗೆ ಬರೋದು ಅನ್ನೋದು. ಇದು ಅಭ್ಯಾಸದಿಂದ ಮಾಡಿ ಮಾಡಿ ಹಲವಾರು ವರ್ಷಗಳು ಆ ಪಾತ್ರ ಪ್ರವೇಶ ಆಗುತ್ತೆ ನಮ್ಮಲ್ಲಿ. ನಾವು ನಾವೇ ಆ ಪಾತ್ರದಲ್ಲಿ ಇದ್ದೀವಿ, ಅದನ್ನೇ ನಾವು ನಾವು ಆ ಪಾತ್ರನೇ ನಾವು ನಿರ್ವಹಿಸ್ತಾ ಇದ್ದೀವಿ, ಆ ಪಾತ್ರದ ಆ ಸಂದರ್ಭದಲ್ಲೇ ಇದ್ದೀವಿ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರುತ್ತೆ. ಅದು ಅನುಭವದಿಂದ ಬರುವಂಥದ್ದು, ಮಾಡಿ ಮಾಡಿ ಆ ಒಂದು ಇದರಲ್ಲಿ.
ಓಕೆ.
ಹಾಗಾಗಿ ಹೇಗೆ ಅಂದರೆ, ಕೆಲವೊಮ್ಮೆ ತುಂಬ ಅನುಭವ ಇದ್ದಾಗ ಇವಾಗ ಯಾವುದೋ ಒಂದು ಹೊಸ ನೀವು ಸಾಹಿತ್ಯ ಕೊಟ್ಟರು ಕೂಡ ಅವರು ಆ ಪಾತ್ರ ಪ್ರವೇಶದಲ್ಲಿ ಆ ಹೊಸ ಸಾಹಿತ್ಯಕ್ಕೂ ಕೂಡ ತಕ್ಷಣ ವೇದಿಕೆಯ ಮೇಲೆ ಮಾಡಬಹುದು.
ಹ್ಮ್
ಈ ಒಂದು ಹಂತವನ್ನು ಕೂಡ ನುರಿತ ಕಲಾವಿದರು ಮುಟ್ತಾರೆ.
ಬಹಳ ಸಂತೋಷ. ನಾನು ಭರತನಾಟ್ಯದ ಬಗ್ಗೆ ಕೆ ಹೆಚ್ಚು ತಿಳ್ಕೋಬೇಕು. ಈ ಒಂದು ನಮ್ಮ ಭಾರತೀಯ ಪುರಾತನ ಕಲೆ ಭರತನಾಟ್ಯ. ಈ ಭರತನಾಟ್ಯವನ್ನ ದೇವಾನು ದೇವತೆಗಳು ಕೂಡ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಈಗ ದೇವತೆಗಳು, ಭರತಮುನಿ. ಈ ಭರತನಾಟ್ಯದಿಂದ ಒಂದು ಅವ್ರಿಗೆ ಫಿಸಿಕಲ್ ಆಕ್ಟಿವಿಟಿ ಸಿಗುತ್ತೆ, ಇನ್ನೊಂದು ಮನಸ್ಸಿಗೆ ಒಂದು ಉಲ್ಲಾಸ, ಒಂದು ಖುಷಿ ಎಲ್ಲ ಸಿಗುತ್ತೆ. ನಾನು ನಿಮ್ಮನ್ನು ಕೇಳೋಕೆ ಇಷ್ಟಪಡೋದು, ಈ ದೈವಿಕ ಕಲೆಗೆ ರೆಸ್ಪಾನ್ಸ್ ಸಮಾಜ ಹೇಗೆ ಇದನ್ನ ಇವತ್ತಿನ ದಿನಗಳಲ್ಲಿ ನೋಡ್ತಾ ಇದೆ?
ಇವತ್ತಿನ ದಿನಗಳಲ್ಲಿ ಚೆನ್ನಾಗಿದೆ ಅಂತ ಹೇಳಬಹುದು.
ಹ್ಮ್
ಏಕೆಂದರೆ ಮಧ್ಯ ಮಧ್ಯಕಾಲದಲ್ಲಿ ಬ್ರಿಟಿಷರು ಬಂದಾಗ ಇದಕ್ಕೆ ಬೇಡಿಕೆ ಕಮ್ಮಿ ಆಗೋಗಿತ್ತು ಅವರ ಒಂದು ಕಡಿವಾಣದಿಂದ.
ಹ್ಮ್
ಇತ್ತೀಚೆಗೆ ಒಳ್ಳೆಯ ಒಂದು ಅಭಿಪ್ರಾಯ ಹಾಗೂ ಬೇಡಿಕೆ ಇದೆ.
ಹ್ಮ್
ಆದರೆ ಅದರ ಒಂದು ನಿಜಾರ್ಥ ಅರ್ಥಕೊಳ್ಳೋದ್ರಲ್ಲಿ ಸ್ವಲ್ಪ ವೈಫಲ್ಯತೆ ಕೂಡ ಇದೆ ಸಮಾಜದಲ್ಲಿ.
ಓಕೆ ಓಕೆ
ಏಕೆಂದರೆ ನಮ್ಮದು ಒಂದು ನೀವೇ ಹೇಳ್ದಂಗೆ ದೈವಿಕ ಕಲೆ.
ಹ್ಮ್
ನಮ್ಮಲ್ಲಿ ಯಾವುದೇ ಒಂದು ಕಲೆ ಆಗಲಿ, ಯಾವುದೇ ಒಂದು ನೀವೊಂದು ಕೆಲಸ ಮಾಡಿದ್ರೂ ಅದರ ನಿಟ್ಟಿನಲ್ಲಿ ನಾವು ಚತುರ್ವಿಧ ಪುರುಷಾರ್ಥಗಳಿಗೆ, ಅದರಲ್ಲಿ ಕೊನೆಯದಾದಂಥ ಮೋಕ್ಷಕ್ಕೆ ನಾವು ಚತುರ್ವಿಧ ಪುರುಷಾರ್ಥಗಳ ಬಗ್ಗೆನೇ ಧರ್ಮಾರ್ಥ ಕಾಮ ಮೋಕ್ಷ ಇದ್ರ ಮೂಲಕನೇ ನಾವು ಹೋಗೋದು. ಸೊ ಎಲ್ಲೋ ಒಂದು ಕಡೆ ಈ ಒಂದು ನಮ್ಮ ಯೋ ಯೋಚನೆಗಳು ಬದಲಾಗ್ತಾ ಹೋಗ್ತಾ ಇದೆ.
ಅದು ನಿಧಾನಕ್ಕೆ ಕೆಲವು ಕೆಲವೊಂದು ಕಲಾವಿದರು ಅದನ್ನು ಕೂಡ ಪಾಲಿಸ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಹಾಗೆಯೇ ನಾವು ನಿಧಾನವಾಗಿ ಸಮಾಜದಲ್ಲಿ ಇದೆಲ್ಲವನ್ನು ತರೋದಕ್ಕೆ ಅಪೇಕ್ಷೆ ಪಡಬೇಕು. ಕಲಿತಾ ಇದ್ದಾರೆ ಅನ್ನೋದೊಂದು ಬಹಳ ಸಂತೋಷದ ವಿಚಾರ. ಹೆಚ್ಚು ಜನ ಇವಾಗ ಕಲಿಕೆಯಲ್ಲಿ ಬರ್ತಾ ಇದ್ದಾರೆ ಅನ್ನೋದು.
ಓಕೆ, ನಿಮ್ಮಲ್ಲಿ ನೀವು ಬಹಳಷ್ಟು ಶಿಷ್ಯರಿದ್ದಾರೆ, ಬಹಳಷ್ಟು ಶಿಷ್ಯರಿಗೆ ತಾವು ಭರತನಾಟ್ಯ ವಿದ್ಯೆಯನ್ನು ಕೊಟ್ಟಿದ್ದೀರಾ. ನಾನು ಕೇಳೋದು, ಹುಡುಗರು ಭರತನಾಟ್ಯ ಕಲಿಬಾರ್ದಾ? ಈ ಸಾಮಾನ್ಯವಾಗಿ ಯಾಕೆ ಹುಡುಗರು ಕಲಿಯಲ್ಲ ಅಂತ?
ಖಂಡಿತ ಕಲಿಬಹುದು. ನಮ್ಮ ನಾಟ್ಯಾದಿ ದೇವತೆ ನಟರಾಜನೇ ನಟರಾಜ ಅಲ್ವೇ.
ನಟರಾಜ ಅಲ್ವಾ? ನಾನು ಅದನ್ನ ಹೇಳೋಕ್ ಬಂದೆ ಈಗ.
ಹಾಗೆಯೇ ನನ್ನ ಗುರುಗಳಾದ ವಸುಂಧರ ಸ್ವಾಮಿಗಳು ಕೂಡ ಅವರು ಉನ್ನತ ಮಟ್ಟದಲ್ಲಿ ಹುಡುಗರಿಗೆ ಕಲಿಕೆಯನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಹಿಂದೆ ಅವರ ಶಿಷ್ಯರು ಹುಡುಗರು ಕೂಡ ಬಹಳ ಜನ ಉನ್ನತ ಮಟ್ಟದಲ್ಲಿ ಬೆಳೆದಿದ್ದಾರೆ ಈ ಒಂದು ಕ್ಷೇತ್ರದಲ್ಲಿ.
ಹ್ಮ್ ಹ್ಮ್
ಹಾಗೆಯೇ ನಾನು ನಾಟ್ಯಶಾಸ್ತ್ರ ಕರಣಗಳನ್ನು ಕಲ್ತಿದ್ದೀನಿ ಅಂದಿದ್ದೀನಲ್ಲ, ಅದರಲ್ಲಿ ಉದ್ಧಟ ಹಾಗೂ ಸುಕುಮಾರ ಅಂತ ಕರಣಗಳಲ್ಲಿ ಎರಡು ಬಗೆಯಲ್ಲಿ ನಾವು ಒಂದೇ ಕರಣನ ಉದ್ಧಟವಾಗಿ ಮಾಡ್ಬೋದು, ಸುಕುಮಾರವಾಗಿ ಮಾಡ್ಬೋದು. ಉದ್ಧಟವಾದದ್ದು ನಟರಾಜನಿಗೆ ಸಂಬಂಧಪಟ್ಟದ್ದು, ಸುಕುಮಾರವಾದದ್ದು ಪಾರ್ವತಿಗೆ ಸಂಬಂಧಪಟ್ಟದ್ದು. ಹೀಗೆ ನಮ್ಮ ನಾಟ್ಯಶಾಸ್ತ್ರದಲ್ಲೇನೆ ಈ ಒಂದು ಹುಡುಗರಿಗೆ ಕಲಿಸ್ಬೇಕು ಅನ್ನೋ ಒಂದು ವಿಚಾರ ಬಂದ್ಬಿಟ್ಟಿದೆ. ಆದರೆ ಸಮಾಜದಲ್ಲಿ ಇನ್ನೂ ಅದನ್ನ ಒಪ್ಪಿಗೆ ಪಡಿತಾ ಇಲ್ಲ. ಈಗ ಬಹಳ ಜನ ಈ ವೆಸ್ಟರ್ನ್ ಡ್ಯಾನ್ಸ್ಗೆ ಹುಡುಗರು ಹೋಗ್ತಾ ಇದ್ದಾರೆ. ಖಂಡಿತ ಅವ್ರು ಎಲ್ಲರೂ ಈ ಒಂದು ನೃತ್ಯವನ್ನು ಕಲಿತು ನಮ್ಮ ಒಂದು ಸಂ ಸಂಸ್ಕೃತಿನ ಉಳಿಸ್ಬೇಕು ಅನ್ನೋದೇ ನನ್ನ ಆಶಯ.
ಖಂಡಿತ. ನಿಮ್ಗೆ ಹುಡುಗರು ಸ್ಟೂಡೆಂಟ್ಸ್ ಇದ್ದಾರಾ?
ಹುಡುಗರು ಕಮ್ಮಿ, ಒಂದು ಮೂರ್ನಾಲ್ಕು ಜನ ಅಷ್ಟೇ.
ಓಕೆ. ಹ್ಮ್
ಆದರೆ ನನಗೆ ಅದೇ ನನ್ನ ಗುರುಗಳಾದ ವಸುಂಧರಾ ಅಮ್ಮನ ಹತ್ರ ಆ ಒಂದು ಪಾಠ ಆಗಿರೋದ್ರಿಂದ ಬಹಳ ಉತ್ಸುಕಲಾಗಿದ್ದೇನೆ ನಾನು ಹುಡುಗರಿಗೆ ಹೇಳ್ಕೊಡೋದಕ್ಕೆ. ಆದರೆ ಕಮ್ಮಿನೇ ಇರೋದು. ಆದರೆ ಕಲಿಯೋದಕ್ಕೆ ಅವರು ಆಸಕ್ತಿ ಇನ್ನ ತೋರಿಸ್ಬೇಕು ಹುಡುಗರು.
ಓಕೆ, ಇವಾಗ ಏನಾಗಿದೆ ಅಂದ್ರೆ ಭರತನಾಟ್ಯದಲ್ಲಿ ಒಂದು ಹತ್ತನೇ ಕ್ಲಾಸ್ ಬಂತು ಅಂತಂದ್ರೆ ಅಯ್ಯೋ ಅಯ್ಯೋ ಪಬ್ಲಿಕ್ ಎಕ್ಸಾಮ್ ಓದ್ಕೋ, ಯಾವ ಭರತನಾಟ್ಯನೂ ಬೇಡ ಅಂತ ಹೇಳೋದು. ಆಮೇಲೆ ಸೆಕೆಂಡ್ ಪಿ ಯು ಸಿಗೆ ಬಂತು ಅಂದ್ರೆ ಇಲ್ಲಪ್ಪ ಡ್ರಾಪ್ ಔಟ್ ಮಾಡು, ಆಮೇಲೆ ನೋಡೋಣ ಅಂತ. ಕೆಲವರು ಇಂಜಿನಿಯರಿಂಗ್ ಓದ್ತಾ ಇದ್ರು ಕಂಟಿನ್ಯೂ ಮಾಡ್ತಾರೆ. ಸೊ ಎಲ್ಲ ಒಂದ್ ಕಡೆ ಈ ಕಲೆ ಸಪೋರ್ಟಿವ್ ಆ್ಯಂಡ್ ಸಪ್ಲಿಮೆಂಟ್ ಅವರ ವಿದ್ಯಾಭ್ಯಾಸಕ್ಕೆ, ಅಥವಾ ಅದು ಡಿಸ್ಟ್ರಾಕ್ಟ್ ಮಾಡುವಂಥದ್ದು. ಅಪ್ಪ ಅಮ್ಮ ಕೆಲವರು ಮಕ್ಕಳನ್ನ ಸೇರಿಸ್ಬೇಕಾದ್ರೆ ಏನಾದ್ರು ಭರತನಾಟ್ಯ ಕಲಿತು ಮಗು ಓದ್ಲಿಲ್ಲ ಅಂದ್ರೆ ಅದೇ ಲೈನಿಗೆ ಹೋದ್ರೆ ಅಂತ ಈ ಥರ ಎಲ್ಲ ದ್ವಂದ್ವಗಳಿದೆ. As a teacher, Bharatanatyam teacher, ತಾವೇನು ಹೇಳ್ತೀರ?
ಇದು ಒಂದು ಬಹಳ ಒಳ್ಳೆ ಪ್ರಶ್ನೆ ನೀವು ಕೇಳಿರೋದು. ಏಕೆಂದರೆ ಇದು ಪ್ರತಿಯೊಬ್ಬರ ಭರತನಾಟ್ಯ ಶಿಕ್ಷಕರು ಈ ನಿಟ್ಟಿನಲ್ಲಿ ಒಂದು ತೊಂದರೆಗಳನ್ನು ಫೇಸ್ ಮಾಡ್ತಾ ಇದ್ದಾರೆ.
ಹ್ಮ್
ಒಬ್ಬೊಬ್ಬರು ಪೋಷಕರು ಒಂದೊಂದು ರೀತಿಯಲ್ಲಿ ಅವರ ಒಂದು ಆಲೋಚನೆಗಳನ್ನು ಇಟ್ಕೊಂಡಿರ್ತಾರೆ.
ಹ್ಮ್
ನಾನು ಹೇಳೋದೇನೆಂದರೆ, ಇವಾಗ ಯಾವುದೇ ಭರತನಾಟ್ಯ ಶಿಕ್ಷಕಿಯು ನೀವು ಓದಬೇಡಿ ಅಂತ ಹೇಳೋದಿಲ್ಲ.
ಹ್ಮ್
ಅವರ ಒಂದು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸು, ಪಿ ಯು ಸಿ ಎಲ್ಲವನ್ನೂ ಮಾಡಲೇಬೇಕಾಗುತ್ತೆ ಮಕ್ಕಳು.
ಹ್ಮ್
ಆದರೆ ಇದು ಸಪ್ಲಿಮೆಂಟ್ರಿ ಅನ್ನೋದಕ್ಕಿಂತ ಇದು ಅದರ ಜೊತೆಯಲ್ಲಿಯೇ ತಗೊಂಡು ಹೋಗಬೇಕು ಅನ್ನೋದು ಒಂದು ಮುಖ್ಯವಾಗುತ್ತೆ ನನ್ನ ವಿಚಾರದಲ್ಲಿ.
ಹ್ಮ್
ಏಕೆಂದರೆ ಅದಕ್ಕೆ ಪ್ರಾಮುಖ್ಯತೆ, ಓದುವುದಕ್ಕೆ ಪ್ರಾಮುಖ್ಯತೆ, ಇದಕ್ಕೆ ಬೇಡ, ಅಥವಾ ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ, ಓದೋದು ಬೇಡ, ಎರಡೂ ತಪ್ಪಾಗುತ್ತೆ. ಎರಡಕ್ಕೂ ಸಮನಾಗಿ ಅವರು ಮನಸ್ಸು ಕೊಟ್ಟು ಯಾವುದೇ ನಾವು ಕಲಿಬೇಕಾದ್ರೂ ಒಳ್ಳೆ ಮನಸ್ಸು ಕೊಡದೆ ಹೋದರೆ ಅದು ಬರೋದಿಲ್ಲ. ಹಾಗಾಗಿ ಇದಕ್ಕೂ ಹಾಗೇನೆ ಒಳ್ಳೆ ಮನಸ್ಸು, ಒಳ್ಳೆ ಒಂದು ಸಮಯ ಕೊಟ್ಟು ಅದಕ್ಕೆ ಕಲಿಬೇಕಾದದ್ದು ತುಂಬ ಮುಖ್ಯ. ಆವಾಗ ಮುಂದೆ ಅವ್ರ ಜೀವನದಲ್ಲಿ ಅವ್ರು ಇದನ್ನೇ ಮುಂದುವರಿಸ್ತಾರೆ ಅಂದರೆ ಅದು ಸಂತೋಷದ ವಿಚಾರ.
ಖಂಡಿತ.
ಆದರೆ ಅವರು ಆವಾಗ ಯೋಚನೆ ಮಾಡಿದ್ರೆ, ಅವ್ರು ಕಲೀದೇ ಇದ್ದರೆ ಸರಿಯಾಗಿ ಸಮಯ ಕೊಟ್ಟು, ಆವಾಗ ಅವ್ರು ಅದನ್ನು ವೃತ್ತಿಯಾಗಿ ತಗೊಳ್ಳೋದಕ್ಕೆ ಕಷ್ಟ ಆಗುತ್ತೆ.
ಖಂಡಿತ.
ಹಾಗಾಗಿ ನಾನು ಯಾವಾಗಲೂ ಮಕ್ಳಿಗೆ ಹೇಳ್ತೀನಿ, ನಿಮಗೆ ಅವಕಾಶ ಸಿಕ್ಕಾಗ ಒಳ್ಳೆ ರೀತಿಯಲ್ಲಿ ಕಲೀರಿ. ಅದನ್ನು ಎಷ್ಟು ನೀವು ಯುಟಿಲೈಸ್ ಮಾಡ್ಕೋಬೋದು, ಅದರ ಒಂದು ಇದನ್ನು ನೀವು ಪಡಿಬೋದು, ಅದು ಮುಂದೆ ಸಮಯ ಹೇಳುತ್ತೆ. ಆದರೆ ಕಲಿಯುವಾಗ ಚೆನ್ನಾಗಿ ಕಲಿಯೋದು, ಅಯ್ಯೋ ನಾನು ಇಟ್ಕೋತೀನೋ ಇಲ್ವೋ, ನಾನು ಮಾಡ್ತೀನೋ ಇಲ್ವೋ, ನಾನು ಎಂಟನೇ ಕ್ಲಾಸ್ಗೆ ಒಂದು ಟ್ಯೂಷನ್ ಸೇರಿ ಬಿಡ್ತೀನೋ, ಏನು ಮಾಡ್ತೀನೋ, ಆ ಯೋಚನೆಯಲ್ಲಿ ಕಲಿಬೇಡಿ ಅಂತ ನಾನು ಬಹಳ ಹೇಳ್ತೀನಿ.
ಖಂಡಿತ ಖಂಡಿತ, ವೆರಿ ನೈಸ್. ಮತ್ತೆ ಒಂದೇನಪ್ಪ ಅಂದ್ರೆ, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭರತನಾಟ್ಯಕ್ಕೆ ಒಂದು ಬೇಡಿಕೆ ಇದೆ, ಅದನ್ನ ಬೇರೆ ದೇಶದವರು ಕೂಡ ಕಲಿತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಪ್ರತಿಯೊಂದು ಸ್ಕೂಲಲ್ಲಿ ಸಿ ಸಿ ಎ ಇರುತ್ತಲ್ಲ, ಭ- ಭರತನಾಟ್ಯನೂ ಕೂಡ ಸಿ ಸಿ ಎನಲ್ಲಿ ಅಳವಡಿಸ್ಕೊಂಡ್ರೆ ಅದು ಒಳ್ಳೆ ನಿರ್ಧಾರ ಆಗಲ್ಲ?
ಇದು ತುಂಬ ಒಳ್ಳೆ ನಿರ್ಧಾರ, ಆದರೆ ಕಷ್ಟವಾದ ಪ್ರಶ್ನೆ ಹೇಳಿ ಕೇಳಿದ್ದೀರಿ ನೀವು.
ಹ್ಮ್ ಹ್ಮ್
ಯಾಕೆಂದರೆ ನನ್ನ ಉತ್ತರ ಕೆಲವರಿಗೆ ಇಷ್ಟ ಆಗದೆ ಇರ್ಬೋದು.
ಓಕೆ.
<laughs> ಯಾಕೆಂದರೆ ನಾನು ಇಪ್ಪತ್ತು ವರ್ಷದಿಂದ ಮೈಸೂರಿನಲ್ಲಿದ್ದೀನಿ.
ಹ್ಮ್
ನಾನು ಒಂದು ಎಂಟು ಹತ್ತು ಶಾಲೆಗಳಲ್ಲಿ ಸಿ ಸಿ ಎ ಪ್ರಾರಂಭ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಡೆಯಲ್ಲೂ ಅದು ವಿಫಲವಾಗಿದೆ.
ಹ್ಮ್
ಯಾಕೆ ಅಂದರೆ ಶಾಲೆಗಳಲ್ಲಿ, ದೊಡ್ಡ ಶಾಲೆಗಳಲ್ಲಿ ಹಣ ಮಾಡುವುದಷ್ಟೇ ಅವರ ಉದ್ದೇಶವಾಗಿದೆ.
ಹ್ಮ್ ಕೆಲವು ಶಾಲೆನಲ್ಲಿ ಹಾಗೆ.
ಕ್ಷಮೆ ಇರಲಿ,
ಹ್ಮ್
ಸಿ ಸಿ ಎ ಆಗಿ ಭರತನಾಟ್ಯವನ್ನು ಮಾಡಿರೋ ಕೆಲವೇ ಕೆಲವು ಶಾಲೆಗಳು, ಎಣಿಕೆ ಅಷ್ಟು. ಅದು ಆಗಿಲ್ಲ, ಅದು ಆಗಬೇಕು.
ಖಂಡಿತ. ಅಲ್ಲ, ಇದು ಮುಂದೆ ಮುಂದೆ ಆಗುತ್ತೆ, ಮುಂದೆ ಆಗುತ್ತೆ. ಮತ್ತೆ ಎಲ್ಲಾ ಶಾಲೆನೂ ಹಂಗಿರಲ್ಲ, ಕೆಲವೊಂದ್ ಶಾಲೆ ಖಂಡಿತವಾಗ್ಲೂ ಭಾರತ್
ಕೆಲವು ಮಾತ್ರ, ಬಹಳ ಕಮ್ಮಿ. ಮೈಸೂರಿನಲ್ಲಿ ಇರುವಂಥ ಶಾಲೆಗಳಲ್ಲಿ ನೀವು ಎಣಿಕೆ ಅಷ್ಟು ಮಾತ್ರ ತಗೋಬೋದು.
ಹ್ಮ್
ಅದರಲ್ಲಿ ಕೆಲವು ಶಾಲೆಗಳು ಸೇರೋದಿಲ್ಲ, ಮಕ್ಕಳು ವೆಸ್ಟರ್ನ್ ಕೇಳ್ತಾರೆ ಅಂತ ಕೂಡ ಹೇಳ್ತಾರೆ ಹೇಳ್ತಾರೆ ಅಲ್ಲಿ ನಾನು ಹೇಳ್ತೀನಿ, ಒಂದು ವರ್ಷ ಪ್ರಾರಂಭಿಸಿ, ಆಮೇಲೆ ಆ ಮಕ್ಕಳಿಗೆ ಗೊತ್ತಾಗುತ್ತೆ ಭರತನಾಟ್ಯ ಅಂದ್ರೆ ಏನು ಅಂತ.
ಹ್ಮ್ ಏನು ಭರತನಾಟ್ಯ
ಕಮ್ಮಿ ಇದ್ರೂ ಚಿಂತೆ ಇಲ್ಲ, ಪ್ರಾರಂಭಿಸಿ. ಕಮ್ಮಿ ಜ ಮಕ್ಕಳು ಬಂದರೂ ಪರವಾಗಿಲ್ಲ, ಪ್ರಾರಂಭಿಸಿ.
ಹ್ಮ್
ಮತ್ತೆ ಮರು ವರ್ಷಕ್ಕೆ ಬರ್ತಾರೆ ಮಕ್ಕಳು ಅಂತ ನಾನು ಬಹಳ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ನೋಡೋಣ ನಮ್ಮ ಕಲೆಗೆ ಯಾವಾಗ ಪ್ರಾಪ್ತಿಯಾಗುತ್ತೆ.
ಹಾ. ಖಂಡಿತ ನಮ್ಮ ಈ ಮೈಸೂರು ರೇಡಿಯೋ ಗೆ ನೀವು ಬಂದು ಈ ತರ ಹೇಳಿದ್ರೆ ಖಂಡಿತ ಬಹಳಷ್ಟು ಜನ ಮನಸ್ಸು ಅವ್ರು ಖಂಡಿತವಾಗ್ಲೂ ಭರತನಾಟ್ಯಕ್ಕೆ
ಯಾಕೆಂದ್ರೆ ನಮ್ಮಲ್ಲಿ ನಾವು ದೊಡ್ಡ ಶಾಲೆ ನಡೆಸೋದಿಲ್ಲ, ನಮ್ದು ಯು ಕೆ ಜಿವರೆಗೂ ಮಾತ್ರ.
ಹ್ಮ್
ಹಾಗಾಗಿ ದೊಡ್ಡ ಶಾಲೆಯಲ್ಲಿ ಇಂಥದ್ದೊಂದು ಬಂದ್ರೆ ಹೆಚ್ಚು ಜನ ಮಕ್ಕಳಿಗೆ ಈ ಒಂದು ನಮ್ದು ಸಂಸ್ಕೃತಿಯ ಒಂದು ಪರಿಚಯ ಆಗುತ್ತೆ ಅನ್ನೋದೇ ನನ್ನ ಉದ್ದೇಶ.
ತುಂಬಾ ಇಷ್ಟ ಆಗತ್ತೆ. ಖಂಡಿತ ಹಾಗೆ ಆಗುತ್ತೆ ಅಂತ. ಯಾಕೆಂದ್ರೆ ಇವತ್ತು ಸ್ಕೂಲ್ಗಳ ಒಂದು ಮ್ಯಾನೇಜ್ಮೆಂಟಿಗೆ ಇವತ್ತು ಅರ್ಥ ಆಗಕ್ಕೆ ಶುರುವಾಗಿದೆ. ಸೊ ನಾವು ಭಗವದ್ಗೀತೆ ಮಾಡಿದಾಗ್ಲೂ ಕಷ್ಟ ಅಂತಿದ್ರು, ಇವತ್ತು ತುಂಬಾ ಕಡೆ ಅದು ಹರಡಿದೆ. ಹಾಗೆ ಭಗ ಭರತನಾಟ್ಯನೂ ಕೂಡ ಹರಡುತ್ತೆ ಒಂದಲ್ಲ ಒಂದಿನ ಖಂಡಿತವಾಗ್ಲೂ. ಎಲ್ಲ ಶಾಲೆನೂ ಒಂದೇ ಥರ ಅಲ್ಲ, ಕೆಲವೊಂದು ಒಳ್ಳೊಳ್ಳೆ ಶಾಲೆಗಳು ಕೂಡ ಇದೆ. ಒಳ್ಳೆ ಅಂದ್ರೆ ಅವ್ರು ಯಾವ್ದಕ್ಕೆ ಫೋಕಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇದು ನಿರ್ಧಾರ ಆಗುತ್ತೆ. ನಾನು ನಿಮಗೆ ಕೇಳ್ತೀನಿ, ಭರತನಾಟ್ಯಂ ಕ್ಷೇತ್ರದಲ್ಲಿ ತುಂಬಾ ಚಾಲೆಂಜಿಂಗ್ ಅನ್ಸಿದ್ ಯಾವ್ದು ನಿಮ್ಗೆ? ತುಂಬಾ ಕಷ್ಟ ಇದು, ಚಾಲೆಂಜಿಂಗ್ ಆದ್ರೂ ನೀವು ಮಾಡಿದ್ದು ತುಂಬಾ ಇದೆ.
ಒಂದು ಶಿಕ್ಷಕಿಯಾಗಿ ಅಂತ ಹೇಳ್ಬೇಕಂದ್ರೆ ಮಕ್ಳಿಗೆ ಕಲಿಸೋದೇ ಒಂದು, ಒಂದೊಂದು ಮಗು ಒಂದೊಂದು ಥರ ಬರುತ್ತೆ, ಎಲ್ಲ ಮಕ್ಕಳದ್ದು ಒಂದೇ ಕಲಿಕೆ ಇರೋದಿಲ್ಲ.
ಹ್ಮ್ ಆಸ್ ಅ Performer
As a performer ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಸಂಸ್ಕೃತದ, ನಾನು ಬಹಳ ಸಂಸ್ಕೃತದ ವಿದ್ಯಾರ್ಥಿಯಾಗಿರೋದ್ರಿಂದ ಸಂಸ್ಕೃತದಲ್ಲಿ ಬರೆದಂತಹ ಸಾಹಿತ್ಯಕ್ಕೆ ಕೂಡ ಕಥಾಸಾರವಾಗಿ ಅಭಿನಯ ಮಾಡಿದ್ದೀನಿ.
ಹ್ಮ್ ಹ್ಮ್
ಇವಾಗ ರೀಸೆಂಟಾಗಿ ಶಂಕರಾಚಾರ್ಯರದನ್ನು ಎರಡನೇ ಒಂದು ಅಧ್ಯಾಯವಾಗಿ ಕೂಡ ಮೊನ್ನೆ ಕಾಶ್ಮೀರದಲ್ಲಿ ಮಾಡಿದ್ದೇನೆ. ಸೊ
ಕಾಶ್ಮೀರ್ ಅಂದಾಗ ನೆನ್ಪಂತು, ಕಾಶ್ಮೀರ್ ಮೊನ್ನೆ ತಾವು ಹೋಗಿದ್ರಿ, ಅಲ್ಲಿ ಉಗ್ರಗಾಮಿಗಳ ಒಂದು ವಿಚಾರ ನಿಮ್ಗೆ ಗೊತ್ತಿದೆ. ನನಗೆ ಫಸ್ಟು ತಾವು ಹೋದ್ಮೇಲೆ ಭಯ ಆಗಿದ್ದು, ಮೇಡಮ್ ಹೋಗಿದಾರಲ್ಲಪ್ಪ, ಏನಿದು, ಹೇಗಿತ್ತು ಕಾಶ್ಮೀರ್ ಪ್ರಯಾಣ?
ಬಹಳ ಚೆನ್ನಾಗಿತ್ತು. ನಾವು ಇನ್ನಷ್ಟು ಜನ ಹೋಗಬೇಕು ಅಂತ ನಾನು ಹೇಳ್ತೀನಿ. ಏಕೆಂದರೆ ವಾಟ್ಸಾಪಲ್ಲಿ ನಾವು ಹೋಗಬಾರ್ದು ಮಾಡಬಾರ್ದು ಅನ್ನೋದೆಲ್ಲ ಬರ್ತಾ ಇತ್ತು. ಬಟ್ ನನ್ನ ಅನಿಸಿಕೆಯಲ್ಲಿ ನಾವು ಹೋಗಬೇಕು, ಆವಾಗಲೇ ಅದು ನಮ್ಮ ದೇಶದ ಒಂದು ಅಂಗವಾಗಿ ಉಳಿಯೋದು. ಇಲ್ಲಾಂದರೆ ಅಲ್ಲಿ ಪರಿಸ್ಥಿತಿ ಬಹಳ ಹದಗೆಟ್ಟಿದೆ. ಅಲ್ಲಿ ಇರುವ ಒಂದು ಸಮಾಜ ಏನಿದೆ ಅವರುಗಳು ಹೆಚ್ಚು ನಮ್ಮ ಭಾರತ ದೇಶಕ್ಕಾಗಿ ಇಲ್ಲ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ನಾವುಗಳೆಲ್ಲ ಹೋಗ್ತಾ ಇದ್ರೆ ಅವಾಗ ಅವ್ರಿಗೂ ಈ ಒಂದು ನಮ್ಮ ದೇಶದ ಬಗ್ಗೆ ಒಂದು ಒಲವು ಮೂಡುತ್ತೆ ಅನ್ನೋದೇ ನನ್ನ ಅನಿಸಿಕೆ.
ಅಲ್ಲ, ಹೋಗೋದು ಸರಿ, ಬಟ್ ತಾವು ಈ ವಿಷಯ ಕೇಳಿದಾಗ ತಾವೆಲ್ಲಿದ್ರಿ?
ನಾವು ಜಮ್ಮುಲಿ ಅವತ್ತಿನ ಲ್ಯಾಂಡ್ ಆಗಿದ್ವಿ. ಇದು ಶ್ರೀನಗರದಲ್ಲಿ ಇದಾಯಿತು.
ನೀವು ಆ, ಉಗ್ರಗಾಮಿ ಆ, ಉಗ್ರಗಾಮಿಗಳ ಆ ಒಂದು ಗುಂಡಿಗೆ ಅಮಾಯಕರು ಬಲಿಯಾದ ದಿನ ತಾವು ಜಮ್ಮುಗೆ ಹೋಗಿದ್ರಿ
ಜಮ್ಮುನಲ್ಲಿ ಅವತ್ತಿನ ಅಲ್ಲಿ ಇಳಿದಿದ್ವಿ.
ಇದ್ರಿ. ಹಾ
ಹೌದು, ಅವತ್ತು ಆ ನಮ್ಮ ತಂಡದಲ್ಲೇನೆ ಆ ಒಂದು ಮಾರನೇ ದಿವಸದಲ್ಲೇ ಒಂದು ಮೂರ್ನಾಲ್ಕು ಜನ ಹೊರಟ್ಬಿಟ್ರು.
ಹ್ಮ್
ಆಮೇಲೆ ನಾವು ಕಟ್ರಾಗ್ ಬಂದು ವೈಷ್ಣೋದೇವಿಯ ದರ್ಶನ ಆಯಿತು.
ಹ್ಮ್
ಅದಾದ ನಂತರ ಇನ್ನಷ್ಟು ಜನ ಹೊರಟು, ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಜನ ಹೊರಟ್ಬಿಟ್ರು ನಮ್ಮ ಗುಂಪಿನಲ್ಲಿ.
ಹ್ಮ್ ಅಂದ್ರೆ ಈ ತರ ಘಟನೆ ನಡೆದಿದೆ ಅಂತ.
ಹೌದು, ಅದು ಒಂದು ಕಾರಣವಾಗಿ.
ಹ್ಮ್
ಹಾಗಾಗಿ ಬಟ್ ನಾವು ಒಂದು ಇಲ್ಲ, ಹದಿಮೂರು ಜನ ನಾವು ಮುಂದುವರ್ಸಿದ್ವಿ.
ಆದ್ರೆ ನೀವು ಮಾತ್ರ ಹೊರಡ್ಲಿಲ್ಲ. ಹ್ಮ್ ಭಯ ಆಗ್ಲಿಲ್ವಾ ಅಂತ?
ಅದರಲ್ಲಿ ಹೆಚ್ಚು ಜನ ಮೈಸೂರಿನವರೇ ಇದ್ರು ಮುಂದುವರ್ಸದವರಲ್ಲಿ ಅಂತ ಹೇಳಕ್ ನಂಗೆ ಹೆಮ್ಮೆ ಆಗುತ್ತೆ.
ಓ ಖಂಡಿತ ಮೈಸೂರವ್ರು ಧೈರ್ಯವಂತರು ಅಲ್ಲ. ನಿಮಗ್ ಭಯ ಆಗ್ಲಿಲ್ವಾ ಆ ಟೈಮಲ್ಲಿ?
ಇಲ್ಲ, ನಾವು ಭಯ ಪಡಕ್ಕೆ ಏನಿದೆ, ನಮ್ಮ ದೇಶದ ಸೈನಿಕರು ಎದೆ ಕೊಟ್ಕೊಂಡು ನಿಂತಿರುವಾಗ ನಾವು ಒಂದು ಒಂದು ಜಾಗಕ್ಕೆ ಹೋಗಿ ನಾವು ಅಡ್ಡಾಡ್ಕೊಂಡು ಬರೋದಕ್ಕೂ ನಾವು ಭಯ ಪಟ್ರೆ ಆ ಇನ್ಸ್ ಅದಾಗಿದೆ.
ಹ್ಮ್ ಅಲ್ಲ, ಆ ಟೆರರಿಸ್ಟ್ ಅಟ್ಯಾಕ್ ಆಗಿದ್ದ ಜಾಗಕ್ಕೆ ತಾವು ಹೋಗಿದ್ರ?
ಅದ್ರ ಹತ್ರಕ್ಕೆ ಆ ಡಿಸ್ಟ್ರಿಕ್ಟಲ್ಲೂ ಹೋಗಿದ್ವಿ ನಾವು, ಒಂದು ಟೆಂಪಲ್ಗೆಲ್ಲ ಹೋಗಿದ್ವಿ.
ಹ್ಮ್ ಹ್ಮ್
ಬಟ್ ಆ ಜಾಗಕ್ಕೆ ನಾವು ಸ್ಪೆಸಿಫಿಕ್ ಆಗಿ ಹೋಗಲಿಲ್ಲ.
ಹ್ಮ್
ಬಟ್ ಆ ಡಿಸ್ಟ್ರಿಕ್ಟು, ಅದರ ಪಕ್ಕದ ಡಿಸ್ಟ್ರಿಕ್ಟು, ಅಲ್ಲೆಲ್ಲ ಭಯ ಇರೋವಂಥ ಡಿಸ್ಟ್ರಿಕ್ಟ್ಗಳಲ್ಲಿ ಕೂಡ ಓಡಾಡಿದ್ವಿ ನಾವು.
ಹ್ಮ್
ಅದೇ ಏನು ಅನ್ನಿಸ್ಲಿಲ್ಲ. ಎಲ್ಲ ಕಡೆ ನಾವು ಹೋದಾಗಂತೂ ಸೈನಿಕರು ಇವರು ಇರ್ತಾ ಇದ್ರು.
ಮೇಡಮ್, ಏನಂದ್ರೆ ಈಗ ತಾವು ಭರತನಾಟ್ಯವನ್ನ ಕರ್ನಾಟಕದ ಮೈಸೂರಿನ ಹೆಣ್ಮಗಳು ಹೋಗಿ ಕಾಶ್ಮೀರಲ್ಲಿ ಪ್ರದರ್ಶನ ಮಾಡಿದ್ರಿ. ಸೊ ಅವಾಗ ಆ ಜನರ ಒಂದು ರೆಸ್ಪಾನ್ಸ್ ಹೆಂಗಿತ್ತು?
ಜನರ ರೆಸ್ಪಾನ್ಸು ಅಲ್ಲಿ ಶಂಕರಾಚಾರ್ಯ ಟೆಂಪಲಲ್ಲಿ ನಾನು ಪರ್ಫಾರ್ಮ್ ಮಾಡಿದ್ದು.
ಹಾ
ಅಲ್ಲಿ ಗುರುಗಳು ಬಂದಿದ್ದರು ಕೆಲವರು, ಅಲ್ಲಿ ಹತ್ತಿರದಲ್ಲಿರೋರು. ಆಮೇಲೆ ಲೋಕಲ್ ಹಿಂದೂಸ್ ಹಿಂದೂ ಪಾಪ್ಯುಲೇಷನ್ನು ಕೆಲವರೆಲ್ಲ ಬಂದಿದ್ದರು. ಎಲ್ರಿಗೂ ಒಂದು ಸಂತೋಷ ಇತ್ತು. ಇದು ಶಂಕರಾಚಾರ್ಯರದ್ದೇ ಒಂದು ಫೀಚರ್ನ ನಾನು ಮಾಡಿದ್ದಲ್ಲಿ. ಅವರು ಕೊನೆಯ ಅಧ್ಯಾಯವಾದ ವಿದ್ಯಾರಣ್ಯರು, ನಮ್ಮ ನಾಡಿನ ವಿದ್ಯಾರಣ್ಯರು, ಆಚಾರ್ಯ ವಿದ್ಯಾ ವಿಜಯನಗರ ಕಟ್ಟಿದಂತಹ ವಿದ್ಯಾರಣ್ಯರು ಬರೆದಂತಹ ಕಾವ್ಯ ಆಧಾರಿತ ಶ್ರೀ ಶಂಕರ ದಿಗ್ವಿಜಯದ ಕೊನೆಯ ಭಾಗವನ್ನು ನಾನಲ್ಲಿ ಪ್ರಸ್ತುತಪಡಿಸಿದೆ. ಅವರ ದಿಗ್ವಿಜಯ ಸಾಧನೆ ಹಾಗೂ ಶಾರದಾ ಪೀಠಾರೋಹಣ ಇದೆರಡನ್ನೂ ಅಲ್ಲಿ ಪ್ರಸ್ತುತಪಡಿಸಿದೆ. ಅದೊಂದು ಆ ಸಾಂದರ್ಭಿಕವಾಗಿ ಶಂಕರ ಜಯಂತಿ ದಿವಸ ಅದು ದೈವಾನುಗ್ರಹದಿಂದ ನಾನು ಪ್ರಸ್ತುತಪಡಿಸೋದಕ್ಕೆ ಆಯಿತು ಅಂತ ಅನ್ಕೋತೀನಿ. ಎಲ್ಲ ಬಹಳ ಜನರ ಸಹಾಯದಿಂದ ಎಷ್ಟು ಒಂದೇ ದಿವಸದಲ್ಲಿ ಅದಕ್ಕೆ ರೆಕಾರ್ಡಿಂಗ್ ಕೂಡ ಮಾಡಿಸ್ಬೇಕಾಯಿತು. ಎಲ್ಲ ಸಜ್ಜನರ ಒಂದು ಸಹಾಯ ಆಗಿ ನನಗೆ ಈ ಒಂದು ಪ್ರಸ್ತುತಿಯನ್ನು ಮಾಡೋದಕ್ಕಾಯಿತು. ಅಲ್ಲಿ ಲೋಕಲಲ್ಲೂ ಒಳ್ಳೆ ಒಂದು ರೆಸ್ಪಾನ್ಸ್ ಇತ್ತು.
ರೆಸ್ಪಾನ್ಸ್ ಇತ್ತು. ಇವಾಗ ಸದ್ಯಕ್ಕೆ ಏನಂದ್ರೆ, ಇವಾಗ ತುಂಬಾ ಸರಳವಾಗಿ ಪ್ರಶ್ನೆ ಕೇಳಿದೆ. ಇವಾಗ ರ್ಯಾಪಿಡ್ ಫೈರ್ ರೌಂಡ್, ಪಟ ಪಟ ಅಂತ ಆನ್ಸರ್ ಮಾಡಬೇಕು, ಓಕೆನಾ?
ಆಯ್ತು,
ರೆಡಿನಾ? ಓಕೆ. ಸೊ ನಿಮಗೆ ಭರತನಾಟ್ಯಮಲ್ಲಿ ಸಿಕ್ಕಾಪಟ್ಟೆ ಚಾಲೆಂಜ್ ಅನ್ಸಿದ್ ಯಾವುದು? ಜತಿನ, ವರ್ಣನ?
ಎರಡೂ ಅಲ್ಲ,
ಎರಡೂ ಅಲ್ಲ. ಓಕೆ. ಈಗ ಭರತನಾಟ್ಯಮಲ್ಲಿ ನಿಮಗೆ ಬೆಸ್ಟ್ ಅನ್ಸಿದ್ದು ಯಾವುದು, ಮೈಸೂರ ಅಥವಾ ಚಿದಂಬರಮ್ಮ? ಒಂದೇ ಹೇಳ್ಬೇಕು, <laughs> ಒಂದೇ ಹೇಳ್ಬೇಕು ನಾನು ಕೊಡೋ ಆಪ್ಷನ್ಸ್ ಅಲ್ಲಿ, ಓಕೆನಾ?
ಸದ್ಯಕ್ಕೆ ನಾನು ಮೈಸೂರೇ. ಹೌದು ಹೌದು,
ಈಗ ನಟರಾಜ, ಪಾರ್ವತಿ, ಒಂದೇ ಹೇಳ್ಬೇಕು.
ನಾಟ್ಯಾದಿ ದೇವತೆ ನಟರಾಜ.
ನಟರಾಜ. ಓಕೆ. ಸೊ ನೀವು ನಿಮ್ಮ ಫೇವ್ರೆಟ್ ಸ್ಟೂಡೆಂಟ್ಸ್ ಅಲ್ಲಿ ಯಾರು ಒಬ್ಬರೇ ಹೆಸರು ಹೇಳೋದಾದ್ರೆ ಒಬ್ಬರೇ ಹೆಸರು ಹೇಳ್ಬೇಕು.
ಶ್ರೇಯ.
ಶ್ರೇಯ. ಓಕೆ, ಇವಾಗ ಸದ್ಯಕ್ಕೆ ಭರತನಾಟ್ಯಮನ್ನ ಇಷ್ಟೆಲ್ಲ ಮಾಡ್ಕೊಂಡ್ ಬಂದಿದ್ದೀರಾ. ಭರತನಾಟ್ಯಮಲ್ಲಿ ನೀವು ಮರೆಯೋಕ್ಕಾಗದೇ ಇರೋವಂಥದ್ದು ನಿಮ್ಮ ರಂಗಪ್ರವೇಶನ ಅಥವಾ ನಿಮಗೆ ಪ್ರಶಸ್ತಿ ಬಂದಿದ್ದಿನ?
ರಂಗಪ್ರವೇಶ.
ರಂಗಪ್ರವೇಶ. ಓಕೆ, ಗುರು ಇಲ್ಲದೆ ಶಿಷ್ಯ ಇಲ್ಲ ಅಂತಾರೆ. ಭರತನಾಟ್ಯಮಲ್ಲಿ ನೀವು ಮರೆಯೋಕ್ಕಾಗದೇ ಇರೋ ಒಂದು ವಿಚಾರ ಯಾವುದು?
ಗುರುಗಳ ಬಗ್ಗೆ ಅಷ್ಟು ಕಮ್ಮಿ ಇದರಲ್ಲಿ ಹೇಳಕ್ಕೆ ಕಷ್ಟ ಆಗುತ್ತೆ, ಸ್ವಲ್ಪ ಬೇಕಾಗುತ್ತೆ ಸಮಯ.
ಓಕೆ, ಇಲ್ಲ ಇಲ್ಲ, ಒಂದೇ ವರ್ಡ್, ರ್ಯಾಪಿಡ್ ಫೈರ್ ರೌಂಡ್ ಇದು.
ಗುರುಗಳನ್ನು ನೋಡೋದು, ನಾವು ನೋಡಿ ಬಹಳ ಕಲಿತೀವಿ, ಅವ್ರ ಪಕ್ಕ ನಿಂತಿದ್ರೆ ಸಾಕು.
ಓಕೆ, ಹ್ಮ್ ಓಕೆ, ಭರತನಾಟ್ಯಮಲ್ಲಿರೋ ಪಾಲಿಟಿಕ್ಸ್ ಇಷ್ಟ ಆಗುತ್ತಾ ಅಥವಾ ಭರತನಾಟ್ಯಮಲ್ಲಿರೋ ಯೂನಿಟಿ ಇಷ್ಟ ಆಗುತ್ತಾ?
ಹಾಂ, ಯೂನಿಟಿನೇ.
ಯೂನಿಟಿನೇ ಇಷ್ಟ ಆಗುತ್ತೆ. ಓಕೆ, ಭರತನಾಟ್ಯಮಲ್ಲಿ ರಾಜಕಾರಣ ಇದೆ ಅಂತ ಅನ್ಸುತ್ತಾ? ಪ್ರಶಸ್ತಿ ಕೊಡೋದ್ರಲ್ಲಿ ಭರತನಾಟ್ಯದಲ್ಲಿ ಎಲ್ಲ ಕಡೆ ರಾಜಕಾರಣ ಇದೆ ಅನ್ಸುತ್ತಾ?
ಖಂಡಿತ ಇದೆ.
ಖಂಡಿತ ಇದೆ. ಓಕೆ, ನಿಮ್ಗೇನಾದರೂ ಒಂದು ಭರತನಾಟ್ಯಮಿನ ಒಂದು ಅಸೋಸಿಯೇಷನ್ ಅಲ್ಲಿ ನಿಮ್ಮನ್ನ ಅಧ್ಯಕ್ಷರನ್ನು ಮಾಡಿದ್ರೆ ಒಂದು ಬದಲಾವಣೆ ತಗೊಂಬರೋದಾದ್ರೆ ಯಾವ ಬದಲಾವಣೆ ಆಗಿರುತ್ತೆ?
ಕಲಿಕೆಯಲ್ಲಿ ಮಕ್ಕಳಿಗೆ ಹೇಗೆ ಇನ್ನೂ ಉನ್ನತವಾಗಿ ಕಲಿಸ್ಬೋದು ಅನ್ನೋದನ್ನು ಒಂದು ಸಾಮೂಹಿಕ ಸಾಮೂಹಿಕವಾಗಿ ನಿರ್ಧಾರ ಮಾಡಿದ್ರೆ ಚೆನ್ನಾಗಿರುತ್ತೆ.
ಫ್ಯಾಂಟಾಸ್ಟಿಕ್. ಸೊ that was ನಮ್ಮ ನಾಗಲಕ್ಷ್ಮಿ ಮೇಡಮ್. ಭಾಳ ಸಂತೋಷ ತಾವು ಇಲ್ಲಿ ತನಕ ಬಂದು ಭರತನಾಟ್ಯದ ಬಗ್ಗೆ ಎಷ್ಟೆಲ್ಲ ವಿಚಾರಗಳನ್ನು ಹೇಳ್ಕೊಟ್ರೆ. ಸೊ ಮುಂದಿನ ಸತಿ ಕಾಶ್ಮೀರಕ್ಕೆ ಹೋಗಿ ಖಂಡಿತ, ಆದರೆ ನಾನು ಒಂದು ಕೇಳ್ಕೊಳ್ಳೋದು, ಪ್ಲೀಸ್ ಬಿ ಸೇಫ್. ಮೈಸೂರಿನ ಹೆಮ್ಮೆ ನೀವು, ನೀವು ಹೆಚ್ಚು ಚೆನ್ನಾಗಿರಬೇಕು ಅನ್ನೋ ಒಂದು ಕಾಳಜಿಯಿಂದ ಹೇಳ್ತಾ ಇರೋದು. ಸೊ ಖಂಡಿತವಾಗ್ಲೂ ಕೊನೆಯದಾಗಿ ನಾನು ನಿಮ್ಮನ್ನು ಕೇಳೋಕ್ಕೆ ಇಷ್ಟಪಡೋದು, ಭಾಳಷ್ಟು ಜನ ಹೆಣ್ಮಕ್ಳು ಭರತನಾಟ್ಯ ಕಲಿಬೇಕು ಅಂತಿರೋರ್ಗೆ ನಿಮ್ಮ ಮೆಸೇಜ್.
ಭರತನಾಟ್ಯನ ಮುಂದುವರಿಸಬೇಕು, ಜೀವನ ಇಡೀ ಇಟ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕಲೀರಿ.
ಹ್ಮ್
ಕ್ಷಣಿಕವಾಗಿ ಒಂದು ವರ್ಷ ಎರಡು ವರ್ಷ ಅದಕ್ಕೆಲ್ಲ ಭರತನಾಟ್ಯ ಅಲ್ವೇ ಅಲ್ಲ.
ಹ್ಮ್ ಹ್ಮ್
ಹಾಗಾಗಿ ಆ ಒಂದು ನಿಟ್ಟು ಇಟ್ಕೊಂಡು ಕಲೀರಿ. ಯಾ ಯಾವುದೇ ಗುರುಗಳ ಹತ್ರ ಕಲ್ತ್ರುವೆ ಈ ಲಾಂಗ್ ಟರ್ಮ್ ಅಪ್ರೋಚ್ ಇರಲೇಬೇಕು ಭರತನಾಟ್ಯಕ್ಕೆ.
ಖಂಡಿತ. Thank you so much. ನಿಮ್ಮ ಒಂದು ಕಾಶ್ಮೀರ್ ತನಕ ಹೋಗಿ ಭರತನಾಟ್ಯ ಮಾಡಿ ಬಂದಿದ್ದೀರ. ಈ ಒಂದು ಯಶಸ್ಸು ನಿಮ್ಗೆ ಯಾವಾಗಲೂ ಹೀಗೆ ಇರಲಿ. ನಮ್ಮ ಸಂಸ್ಕೃತಿಯನ್ನು ಹೀಗೆ ಪ್ರಚಾರ ಮಾಡಿ, ನಮ್ಮ ಧರ್ಮನ ಹೀಗೆ ಉಳಿಸಿ, ಭರತನಾಟ್ಯದ ಮುಖಾಂತರ ಸನಾತನ ಧರ್ಮ ಹೀಗೆ ಉಳಿಸಿ ಅಂತ ಕೇಳ್ಕೊತೀನಿ.
ಧನ್ಯವಾದ.
Thank you so much. ಒಳ್ಳೇದಾಗಲಿ. ನಮಸ್ಕಾರ.
ಧನ್ಯವಾದ.